ನೀವ್ ನೋಡ್ತಾ ಇದ್ದೀರಾ Oneindia Kannada YouTube channel. ಮಗಳ ಮದುವೆಗೆ 500 ಕೋಟಿ ರೂಪಾಯಿ ಸುರಿದ ರೆಡ್ಡಿ ವಿರುದ್ಧ ತನಿಖೆ ಯಾಕಾಗ್ತಿಲ್ಲ? ಡಿಕೆಶಿ ಮನೆ ಮೇಲೆ ಕಚೇರಿ ಮೇಲೆ ದಾಳಿ ಮಾಡ್ತಾ ಇರೋ ಇವ್ರು ರೆಡ್ಡಿನ್ ಯಾಕೆ ವಿಚಾರಿಸ್ಕೋತಾ ಇಲ್ಲ ಅಂತ ಇಲ್ಲೊಬ್ರು ಪ್ರಶ್ನಿಸಿದ್ದಾರೆ. ಯಾರು ಅದರ ಒಂದು ಡೀಟೇಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಡೀ ದೇಶನೇ ಅಪನಗದೀಕರಣದ ಬೇಗೆಯಲ್ಲಿ ಬೇಯ್ತಾ ಇರುವಾಗ, ಎಲ್ಲೆಲ್ಲೂ ಹಣದ ಅಭಾವ ಕಾಡ್ತಾ ಇದ್ದಾಗ ಮಗಳ ಮದುವೆಗಾಗಿ 500 ಕೋಟಿ ರೂಪಾಯಿ ಸುರಿದ BJP ನಾಯಕ Janardhan Reddy ವಿರುದ್ಧ ತನಿಖೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗ್ಲಿಲ್ಲ ಯಾಕೆ ಅಂತ Congress ನಾಯಕಿ Priyanka Gandhi ಪ್ರಶ್ನಿಸಿದ್ದಾರೆ. ಕರ್ನಾಟಕದ ಇಂಧನ ಸಚಿವ D K Shivakumar ನಿವಾಸಗಳು ಹಾಗೂ ಆಪ್ತರ ಮೇಲಿನ ಆದಾಯ ತೆರಿಗೆ ಇಲಾಖೆಯ ದಾಳಿಯ ವಿರುದ್ಧ Twitter ನಲ್ಲಿ ಖಂಡಿಸಿರುವ ಅವರು ಈ ಬಗ್ಗೆ ಸರಣಿ ಟ್ವೀಟ್ ಮಾಡಿ BJP ಯ ನಡೆಯನ್ನ ಖಂಡಿಸಿದ್ದಾರೆ. ಈ ವೇಳೆ ರೆಡ್ಡಿ ವಿಚಾರ ಪ್ರಸ್ತಾಪಿಸಿರುವ ಅವರು, ದೇಶದಲ್ಲಿ ಸಾಮಾನ್ಯ ಜನರು ಹಣವಿಲ್ಲದೆ ಪರದಾಡ್ತಾ ಇದ್ದಾಗ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಭಾರಿ ಜೋರಾಗಿ ಮದುವೆ ಮಾಡಿದ ರೆಡ್ಡಿ ಅವರಿಗೆ ಹಣ ಎಲ್ಲಿಂದ ಬಂತು ಅಂತ BJP ಪ್ರಶ್ನೆ ಮಾಡಲಿಲ್ಲ, ಯಾವುದೇ ತನಿಖೆ ಕೂಡ ನಡೆಸಲಿಲ್ಲ. ತಮ್ಮ ವಿರುದ್ಧ ತನಿಖೆ ನಡೆಸದಂತೆ BJP ಗೆ ರೆಡ್ಡಿ ಎಷ್ಟು ಹಣ ನೀಡಿದ್ರು ಅಂತ ಅವರು ಪ್ರಶ್ನಿಸಿದ್ದಾರೆ. ಇನ್ನು BJP ಪರ ತಮ್ಮ ವಾಗ್ದಾಳಿ ಮುಂದುವರಿಸಿರುವ ಅವರು, ಗುಜರಾತ್ನಲ್ಲಿ BJP ಯು ಆಪರೇಷನ್ ಕಮಲ ಹೆಸರಿನಲ್ಲಿ ಕುದುರೆ ವ್ಯಾಪಾರದಲ್ಲಿ ತೊಡಗಿತ್ತು. ಇದನ್ನ ತಪ್ಪಿಸಲು ಗುಜರಾತ್ನ Congress ಶಾಸಕರನ್ನ ಬೆಂಗಳೂರಿಗೆ ಕಳುಹಿಸಲಾಗಿತ್ತು. ಆ ಎಲ್ಲಾ ಶಾಸಕರ ಆತಿಥ್ಯವನ್ನ ವಹಿಸಿಕೊಂಡಿದ್ದವರಿಂದಾನೇ D K Shivakumar ಮೇಲೆ ಇಂಥ ಒಂದು ಬ್ರಹ್ಮಾಸ್ತ್ರ ಪ್ರಯೋಗಿಸಲಾಗಿದೆ ಅಂತ ಪ್ರಿಯಾಂಕಾ ಕಿಡಿಕಾರಿದ್ದಾರೆ. ಅಲ್ಲದೆ ಈ ಹಿಂದೆನೆ ಡಿಕೆಶಿ ಅವರು ತಮ್ಮ ಆಸ್ತಿಯನ್ನ ಘೋಷಿಸಿಕೊಂಡಿದ್ರು. ಅದರಂತೆ ಅವರ ಆಸ್ತಿ ಮೌಲ್ಯ 251 ಕೋಟಿ ರೂಪಾಯಿಗಳಷ್ಟಿತ್ತು. ಹಾಗಿರುವಾಗ ಅವರ ಮನೆಯಲ್ಲಿ 10 ಕೋಟಿ ರೂಪಾಯಿ ಸಿಕ್ಕಿದ್ದು ದೊಡ್ಡ ವಿಷಯನ, ಇದು ತಮಾಷೆ ಅಲ್ವಾ ಅಂತ ಅವರು ಗೇಲಿ ಮಾಡಿದ್ದಾರೆ. ಹಾಗಿದ್ರೆ ಡಿಕೆಶಿ ಅವರ ಆಸ್ತಿ 251 ಕೋಟಿ ರೂಪಾಯಿಗೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರ? ಇದ್ರಲ್ಲಿ ಯಾವುದೇ ಒಂದು ಆಸ್ತಿನೂ ಇಲ್ಲೀಗಲ್ ಅಲ್ವಾ? ಹಾಗಿದ್ರೆ IT ಅವರು ದಾಳಿ ಮಾಡೋದಾದ್ರೂ ಯಾಕೆ? ಅಲ್ಲಿ ಏನೋ ಒಂದು ಅಕ್ರಮ ಇದ್ರೆ ಮಾತ್ರ ತಾನೇ IT ಅವರು ದಾಳಿ ಮಾಡೋಕ್ ಸಾಧ್ಯ. ಎನಿವೇಸ್, Priyanka Gandhi ಅವರು ಈ ರೀತಿಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದು BJP ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ, Congress ನ ಬಗ್ಗು ಬಡಿಯೋಕೆ ಇದೊಂದು ದಾರಿಯನ್ನ ಹುಡುಕೊಂಡಿದ್ದಾರೆ BJP ಅಂತ ಆಪಾದಿಸ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ಎನಿವೇಸ್, ಇದೀಗ ಡಿಕೆಶಿ ಮನೆ ಮೇಲೆ ಕಚೇರಿಗಳ ಮೇಲೆ ದಾಳಿ ಅಂತೂ ನಡೀತಾನೆ ಇದೆ. ಸತತವಾಗಿ ನಿನ್ನೆಯಿಂದ ತನಿಖೆ ಅಂತೂ ನಡೀತಾ ಇದೆ. ಇನ್ನು D K Shivakumar ಜೈಲಿಗೆ ಹೋಗೋ ಪರಿಸ್ಥಿತಿ ಕೂಡ ಬರ್ಬೋದು. ಇದ್ರಲ್ಲಿ ಯಾರ್ ಕೈವಾಡ ಇದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಶಿವಕುಮಾರ್ ಅವರಂತೂ ಸಿಕ್ಕಾಕೊಂಡಿದ್ದಾರೆ. ಅಂಡ್ ಇದು ಇನ್ನು ಎಷ್ಟು ದಿನ ನಡೆಯತ್ತೆ, ಹಾಗೆ ಇದರಿಂದ ರಾಜಕೀಯದಲ್ಲಿ ಏನೆಲ್ಲ ಏರುಪೇರುಗಳಾಗತ್ತೆ ಎಲ್ಲದನ್ನು ವೇಟ್ ಮಾಡಿ ನೋಡ್ಬೇಕಿದೆ. ಜೊತೆಗೆ ರೆಡ್ಡಿ 500 ಕೋಟಿ ರೂಪಾಯಿ ಖರ್ಚು ಮಾಡಿ ಮಗಳ ಮದ್ವೆ ಮಾಡಿದರೆ ಅದಕ್ಕೆ ಯಾವುದೇ ರೀತಿ ತನಿಖೆ ಮಾಡೋದಿಲ್ವಾ ಅಂತ BJP ಯನ್ನ ಪ್ರಶ್ನಿಸಿದ್ದಾರೆ. ಸೊ ಇದಕ್ಕೆ BJP ಏನ್ ಉತ್ತರ ಕೊಡುತ್ತೆ ನೋಡೋಣ. BJP ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ನಿಮ್ಮ ಕಮೆಂಟ್ಸ್ ಏನು, ಅದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.